ಬೀದರ್ ವಿಶ್ವವಿದ್ಯಾಲಯವನ್ನು ಹೊರತುಪಡಿಸಿ ಉಳಿದ ಎಲ್ಲಾ ವಿಶ್ವವಿದ್ಯಾಲಯಗಳನ್ನು ಮುಚ್ಚೋದಕ್ಕೆ ಅಂತ ತೀರ್ಮಾನ ಮಾಡಲಾಗಿದೆ. ಬೆಂಗಳೂರಲ್ಲಿ 2 ವಿಶ್ವವಿದ್ಯಾಲಯಗಳು ಸೇರಿ 7 ಜಿಲ್ಲೆಗಳಲ್ಲಿ ವಿಶ್ವವಿದ್ಯಾಲಯಗಳನ್ನ ಬಿಜೆಪಿ ಸರ್ಕಾರ ಸ್ಥಾಪನೆ ಮಾಡಿತ್ತು. ಈಗ ಬೆಂಗಳೂರು, ಹಾಸನ, ಚಾಮರಾಜನಗರ, ಹಾವೇರಿ, ಕೊಡಗು, ಕೊಪ್ಪಳ, ಬಾಗಲಕೋಟೆ, ಮಂಡ್ಯ ಜಿಲ್ಲೆಯ ವಿಶ್ವವಿದ್ಯಾಲಯಗಳನ್ನ ಮುಚ್ಚೋದಕ್ಕೆ ಅಂತ ನಿರ್ಧಾರ ಮಾಡಲಾಗಿದೆ. ಈಗಾಗಲೇ ಕಟ್ಟಡಗಳು ಕೂಡ ಇದಾವೆ, ಕಟ್ಟಡಗಳಿದಾವೆ, ಆದರೆ ನಿರ್ವಹಣೆ, ಶಿಕ್ಷಕರ ಕೊರತೆ, ಈ ಸಂಸಾಧನಗಳು ಇರದೇ ಇರುವ ಕಾರಣಕ್ಕಾಗಿ ಮುಚ್ಚೋದಕ್ಕೆ ಅಂತ ತೀರ್ಮಾನ ಮಾಡ್ತಾ ಇರುವಂತದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂತಹ ಒಂದು ಪ್ರಶ್ನೆ ಕೂಡ ಈಗ ಎಲ್ಲರನ್ನೂ ಕೂಡ ಕಾಡ್ತಾ ಇರುವಂತದ್ದು. ಯಾಕಂದ್ರೆ ಕಟ್ಟಡ ಇಲ್ಲ ಅಥವಾ ಜಾಗ ಇಲ್ಲ, ಮತ್ತೊಂದು ಮಗದೊಂದು ಅನ್ನುವಂತಹ ಸಮಸ್ಯೆಗಳು ಬಂದಾಗ ಆಗ ಆಯ್ತು ಏನೋ ಒಂದು ಸಮಸ್ಯೆ ಇದೆ ಅಂತ ಹೇಳಬಹುದು. ಆದ್ರೆ ಕಟ್ಟಡಗಳು, ಮತ್ತೊಂದೆಡೆ ಅದಕ್ಕೆ ಸಂಬಂಧಪಟ್ಟಂತೆ ಜಾಗ ಎಲ್ಲವೂ ಕೂಡ ಇರುವಂತಹ ಸಂದರ್ಭದಲ್ಲಿ ಮುಚ್ಚೋದಕ್ಕೆ ತೀರ್ಮಾನ ಮಾಡಿರುವಂತದ್ದು ಇದು ಆ ಶಿಕ್ಷಣ ಕ್ಷೇತ್ರಕ್ಕೆ ಒಂದು ಹೊಡೆತ ಕೂಡ ಬೀಳುತ್ತೆ. ಅದೇ ರೀತಿಯಾಗಿ ಏನೆಲ್ಲ ಕೊರತೆಗಳಿದಾವೆ ಅನ್ನುವಂಥದ್ದನ್ನು ಕೂಡ ಆಲಿಸಿದ್ರು. ಇನ್ನು ಈ ಕೊರತೆಗಳನ್ನ ಈಗಲೇ ನೀಗಿಸೋದಕ್ಕೆ ಆಗೋದಿಲ್ಲ ಅನ್ನುವಂತಹ ಒಂದು ನಿರ್ಧಾರಕ್ಕೂ ಕೂಡ ಬಂದಿರುವಂತದ್ದು. ಇದೇ ಕಾರಣಕ್ಕಾಗಿ 9 ವಿಶ್ವವಿದ್ಯಾಲಯಗಳನ್ನ ಮುಚ್ಚೋದಕ್ಕೆ ಅಂತ ತೀರ್ಮಾನ ಮಾಡಲಾಗಿದೆ ಅನ್ನುವಂತಹ ಮಾತುಗಳು ಕೇಳಬರ್ತಾ ಇದೆ.